K B S number four. ಒಂದು ನೂರ ಒಂದು ನೂರ ಮೂವತ್ತೆಂಟು ಶಾಲೆಗಳಲ್ಲಿ ಒಂಬತ್ತು ಶಾಲೆ ಮಾತ್ರ ಆಯ್ಕೆ ಆಗಿದ್ದವು. ಅದರೊಳಗೆ ಇದನ್ನು ಒಂದು ಅಂದ್ರೆ ಏನಾದ್ರೂ ಒಂದು ವಿಶೇಷ ಇರ್ಬೇಕು. ಅದನ್ನ ಅವ್ರು ವಿವರವಾಗಿ ಹೇಳಿದ್ದಾರೆ. ಈಗ ಅದು ಎಷ್ಟು ಇದು ಇದೆ, ನಾವೆಲ್ಲ ಯಾಕೆ ಸೇರಿದೀವಿ ಇಲ್ಲಿ ಅಂತಂದ್ರೆ ಏನು ವಿಶೇಷ ಇರ್ಬೋದು ಈ ಶಾಲೆಯಲ್ಲಿ, ಎಸ್ ಡಿ ಎಂ ಸಿ ಏನ್ ಕೆಲಸ ಮಾಡಿರ್ಬೋದು. ಎಸ್ ಡಿ ಎಂ ಸಿ ಅನ್ನೋದು ಒಂದು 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 ಶಾಲೆ ಜೊತೆ ಪಾಲಕರನ್ನ ಕೂಡಿಸುವಂತಹ ಒಂದು ಅಂಗ. ಕೇವಲ ಪಾಲಕರಾಗಿ ಶಾಲೆಗೆ ಶಿಕ್ಷಕರಾಗಿ ವಿಚಾರ ಮಾಡೋದು ಬೇರೆ, ಪಾಲಕರಾಗಿ ನಮ್ಮ ಮಕ್ಕಳ ಬಗ್ಗೆ ನಾವು ವಿಚಾರ ಮಾಡೋದು ಬೇರೆ. ನಮ್ಮ ಮಗುವಿಗೆ ಏನ್ ಬೇಕು ಅನ್ನೋದನ್ನ ನಾವು ಪಾಲಕರಾಗಿ ಆ ಎಸ್ ಡಿ ಎಂ ಸಿ ಮೂಲಕ ಶಾಲೆಯಲ್ಲಿ ಪೂರೈಸೋ ಕೆಲಸ. ನಮ್ಮ ಮಗು, ನನ್ನ ಮಗ ಚೆನ್ನಾಗಿ ಓದ್ಬೇಕಂದ್ರೆ ಒಂದ್ ಸೈನ್ಸ್ ಲ್ಯಾಬ್ ಇದ್ರೆ ಚೆನ್ನಾಗಿರ್ತೈತಿ ಅಂತ ಎಸ್ ಡಿ ಎಂ ಸಿ ಒಳಗೆ ಯಾರೋ ಒಬ್ಬ ಸದಸ್ಯರನ್ನ ವಿಚಾರ ಮಾಡ್ದ ಅಂದ್ರೆ ಅವನು ತನ್ನ ಇತರ ಸದಸ್ಯರ ಜೊತೆ ಒಂದು ತಿಂಗಳಿಗೆ ಒಂದ್ಸರಿ ಎರಡು ಸರಿ ಸಭೆ ಸೇರ್ಬೇಕು. ಎಸ್ ಡಿ ಎಂ ಸಿ ನಾನು ವೈಯಕ್ತಿಕವಾಗಿ ಕೊಡೋಕ್ ಸಾಧ್ಯ ಆಗಲ್ಲ. ನನ್ನ ಮಗುವಿಗೆ ಒಂದು ಕಂಪ್ಯೂಟರ್ ಬೇಕು, ನನ್ನ ಕಂಪ್ಯೂಟರ್ ನಾನು ಕಲಿಸ್ಬೇಕಂದ್ರೆ ನಾನು ನನ್ನ ಗೌರ್ಮೆಂಟ್ ಸ್ಕೂಲಿನ ಪಾಲಕರು ಸಾಮಾನ್ಯವಾಗಿ ಸಶಕ್ತರ ಆಗಿರಲ್ಲ, ಅಷ್ಟು ಎಕನಾಮಿಕಲಿ ಸ್ಟ್ರಾಂಗ್ ಆಗಿರಲ್ಲ. ಅಂಥವ್ರು ತನ್ನ ವಿಚಾರವನ್ನ ಒಂದು ಸಮುದಾಯದ ಜೊತೆ ಸೇರಿಸಿದಾಗ, ನನ್ನ ಮಗು ಕಂಪ್ಯೂಟರ್ ಕಲಿಬೇಕು ಅಂದ್ರೆ ಕಂಪ್ಯೂಟರ್ ಬೇಕು, ಕಂಪ್ಯೂಟರ್ ತಗೋಬೇಕಂದ್ರೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಬೇಕು. ಒಂದರಿಂದ ಒಂದೂವರೆ ಲಕ್ಷ ನಾನು ವೈಯಕ್ತಿಕವಾಗಿ ಕೊಡೋಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಅದನ್ನ ನಾವು ನಮ್ಮ ಎಸ್ ಡಿ ಎಂ ಸಿ ಮೂಲಕ ಒಂದು ಚರ್ಚೆ ಮಾಡಿ, ಸರ್ ಹೇಳ್ದಂಗೆ ಯಾರಾದ್ರೂ ಒಬ್ಬ ದೊಡ್ಡ ವ್ಯಕ್ತಿಗೆ ಅಪ್ರೋಚ್ ಆತಂದ್ರೆ ಅದು ಇಲ್ಲಿ ಬಂದು ಸೇರುತ್ತೆ. ಆ ಶೇ ಶಾಲೆಗೆ ಬಂದು ಸೇರಿದಾಗ ಒಬ್ಬ ಪಾಲಕನ ವಿಚಾರ ಐದು ನೂರು ಮಕ್ಕಳಿಗೆ ಉಪಯೋಗ ಆಗುತ್ತೆ. ಅದಕ್ಕೆ ಎಸ್ ಡಿ ಎಂ ಸಿ ಅನ್ನೋದು ಅತಿ ಮುಖ್ಯವಾಗಿದ್ದು. ಚಪ್ಪಾಳೆ ಒಂದೇ ಕೈ ಆಗಲ್ಲ, ಚಪ್ಪಾಳೆ ಹೊಡಿಬೇಕಾದ್ರೆ ಎರಡು ಕೈಗಳು ಬೇಕು. ಒಂದು ಶಾಲೆ, ಇನ್ನೊಂದು ಎಸ್ ಡಿ ಎಂ ಸಿ. ಮುಖ್ಯೋಪಾಧ್ಯಾಯರು ಮತ್ತು ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು ಮತ್ತು ಸದಸ್ಯರು, ಶಾಲಾ ಶಿಕ್ಷಕರು ಮತ್ತು ಸದಸ್ಯರು. ಶಿಕ್ಷಕರು ತನಗೆ ಏನು ಬೇಕು ಅನ್ನೋದನ್ನು ಮುಖ್ಯೋಪಾಧ್ಯಾಯನಿಗೆ ಹೇಳಿದ್ರೆ ಮುಖ್ಯೋಪಾಧ್ಯಾಯ ತನ್ನ ಸದಸ್ಯರೆಲ್ಲರಿಗೂ ನಮ್ಮ ಶಾಲೆ ಹಿಂಗೆ ಡೆವಲಪ್ಮೆಂಟ್ ಮಾಡೋಣ. ಅತಿ ಚಿಕ್ಕ ಚಿಕ್ಕ ಶಾಲೆ, ಈ ಒಂಬತ್ತು ಶಾಲೆಗಳಲ್ಲಿ ಎರಡು ಕಿರಿಯ ಪ್ರಾಥಮಿಕ ಶಾಲೆಗಳು ಆಯ್ಕೆ ಆಗಿದಾವು, ಮಾಳಿಗಲ್ಲಿ ಶಾಲೆ ಮತ್ತು ಶ್ರೀನಗರ ಉರ್ದು ಶಾಲೆ ಅಂತ ಹೇಳಿ. ಆ ಶಾಲೆ ಎಷ್ಟು ಚಿಕ್ಕ ಶಾಲೆಗಳು ಅಂದ್ರೆ ಅವ್ರ ಸಂಖ್ಯೆ ಹನ್ನೊಂದು. ಬರೀ ಹನ್ನೊಂದು ಮಕ್ಕಳು ಇರುವಂತ ಶಾಲೆ ಆಯ್ಕೆ ಆಗುತ್ತೆ ಅಂದ್ರೆ ಆ ಎಸ್ ಡಿ ಎಂ ಸಿ ಪ್ರಯತ್ನ ಹೆಂಗಿರ್ಬೇಕು? ಅಲ್ಲಿ ಅವ್ರು ಏನ್ ಮಾಡಿದಾರೆ ಅಂದ್ರೆ ತನ್ನ ಮಗುವಿಗೆ ಏನ್ ಸಾಧ್ಯ, ಹನ್ನೊಂದು ಮಕ್ಕಳಿಗೂ ನ್ಯಾಯವಾಗಿ ನಾವು ಶಿಕ್ಷಣವನ್ನ ಯಾವ ರೀತಿ ಒದಗಿಸ್ಬೋದು. ಈಗ ನಿಮ್ಮ ಶಾಲೆಯಲ್ಲಿ ಸಂಖ್ಯೆ ಇದೆ, ಆದ್ರೆ ನಗರ ವಲಯದಲ್ಲಿ ನೋಡಿದ್ರೆ ಸಂಖ್ಯೆ ಬಹಳ ಕಡಿಮೆ. ಆ ಇರುವಂತ ಸ್ವಲ್ಪ ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅಂತಂದ್ರೆ ಎಸ್ ಡಿ ಎಂ ಸಿ ಅದರೊಳಗೆ ಪಾತ್ರವನ್ನು ವಹಿಸಲೇಬೇಕು. ಒಂದು ಕೈಯಿಂದ ಚಪ್ಪಾಳೆ ಆಗೋದು ಸಾಧ್ಯ ಇಲ್ಲ. ನಾವೆಲ್ಲ ಸೇರಿ ನಮ್ಮ ಮಕ್ಕಳಿಗೆ ಏನ್ ಬೇಕು, ನಮ್ಮ ಶಾಲೆಗೆ ಏನ್ ಬೇಕು, ನಾವು ನಮ್ಮ ಮಕ್ಕಳಿಗೆ ಒಳ್ಳೇದಾದಂತ ಗುಣಮಟ್ಟದ ಎಜುಕೇಶನ್ ಅನ್ನ ಹೆಂಗ್ ಕೊಡೋಕ್ ಸಾಧ್ಯ. ಒಂದ್ಸಲ ಥಿಂಕ್ ಮಾಡ್ರಿ, ಗೌರ್ಮೆಂಟ್ school ನಾಗ ಓದಿದಂತ ಮಕ್ಕಳು ಬೇರೆ school ನಲ್ಲಿ ಓದಿದಂತ ಮಕ್ಕಳಿಗೆ ಬಹಳಷ್ಟು ಸೌಲಭ್ಯಗಳಿದಾವು, ಅವರೆಲ್ಲರೊಳಗೂ ಮುಂದೆ ಓಡ್ತಾ ಇದಾರೆ. ಅಂತವ್ರ ಜೊತೆ ನಮ್ಮ ಮಕ್ಕಳು ಕಾಂಪಿಟೇಷನ್.
ಮಾಡ್ಬೇಕು. ನೌಕರಿ ಗೌರ್ಮೆಂಟ್ ಸ್ಕೂಲ್ನವ್ರಿಗೂ ಪ್ರೈವೇಟ್ ಸ್ಕೂಲ್ನವ್ರಿಗೂ ಅಂತ ಬೇರೆ ಸಪರೇಟ್ ಮಾಡಿ ಕೊಡಂಗಿಲ್ಲ ಅವರು, ಹೌದಾ? ಎಲ್ಲರ ಜೊತೆ ಇವರು ಓಡ್ಬೇಕು. ಇವ್ರು ಓಡ್ಬೇಕಂದ್ರೆ ಅವ್ರ ಕಾಲುಗಳಿಗೆ ಆ ಶಕ್ತಿ ಕೊಡ್ಬೇಕು, ಅವ್ರ ಮೈಂಡ್ಗಳಿಗೆ ಆ ಶಕ್ತಿನ ನಾವು ಕೊಡ್ಬೇಕು. ಅದು ಕೊಡ್ಬೇಕು ಅಂದ್ರೆ ನಮ್ಮ ಶಾಲೆಯಲ್ಲಿ ಅದನ್ನೆಲ್ಲದನ್ನ ನಾವು ಅವರಿಗೆ ಪೂರೈಸಿ ಕೊಡ್ಬೇಕು, ಕ್ರಿಯೇಟ್ ಮಾಡಿ ಕೊಡ್ಬೇಕು. ಕ್ರಿಯೇಟ್ ಮಾಡಿ ಕೊಟ್ಟಾಗ ನಮ್ಮ ಮಗುನು ಆ ಮಗುವಿನ ವೇಗಕ್ಕೆ ಓಡ್ಬಲ್ಲ. ಅದನ್ನ ಮಾಡುವಂತ ಕೆಲಸ ಎಸ್ ಡಿ ಎಂ ಸಿ ಅವರು. ಎಸ್ ಡಿ ಎಂ ಸಿ ಅವ್ರು ನೀವು ಮನಸ್ಸು ಮಾಡಿದ್ರೆ ಕೆಲವೊಂದ್ ಕಡೆ ದೊಡ್ಡ ದೊಡ್ಡ ಸಾಧನೆಗಳನ್ನೇ ಮಾಡಿದ್ದಾರೆ. ನಾವು ಹೋದ ವರ್ಷ ಒಂದು ಕಾರ್ಯಕ್ರಮ ಮಾಡಿದ್ವಿ. ಯಾರ್ಯಾರು ದಾನಿಗಳು ಒಂದು ಸಣ್ಣದಾದಂತ ಒಂದು ಧ್ವಜದ ಕಟ್ಟಿ ಕಟ್ಟಿ ಕೊಟ್ಟವ್ರಿಗೂ ಸಹ ಕರೆದು ಸನ್ಮಾನ ಮಾಡಿದ್ವಿ ನಾವು. ಯಾಕಂದ್ರೆ ಅದು ಮಹತ್ವದ್ದು. ಇಲ್ಲಿ ಎಸ್ ಡಿ ಎಂ ಸಿ ಕೊಡ್ಬೇಕು ಮಾಡ್ಬೇಕು ಅಂದ್ರೆ ತಾವು ಸ್ವಂತ ಕೊಡೋಕ್ ಸಾಧ್ಯ ಆಗಿರಲ್ಲ. ಕೆಲವೊಬ್ರು ಏನೋ ಒಂದು ಎಲೆಕ್ಟ್ರಿಕ್ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಿರ್ತಾರೆ, ಅವ್ರು ಬಂದು ಆ ಶಾಲೆಗೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಕೊಟ್ರು ಅದು ಒಂದು ಕೊಡುಗೆನೆ. ನಾನು ಯಾವ್ದೋ ಒಂದು ನರ್ಸರಿ ಒಳಗೆ ಕೆಲಸ ಮಾಡ್ತೀನಿ ಅಂತ ಇಟ್ಕೊಂಡ್ರೆ ಒಂದು ಸಣ್ಣದ ಒಂದು ನಾಲ್ಕು ಹೂವಿನ ಕೊಂಡ ಕೊಟ್ರು ಸಹ ಶಾಲೆಗೆ ಅದು ಕೊಡುಗೆನೆ. ಅದೊಂದು ದೊಡ್ಡ ಬೆಲೆ ಬಾಳುವ ವಸ್ತುನೇ ಆಗ್ಬೇಕು ಅಂತ ಏನಿಲ್ಲ. ನಿಮ್ಮ ಇಚ್ಛಾಶಕ್ತಿ ಬೇಕು. ನಮ್ ಶಾಲೆಗೆ ಏನಾರ ಮಾಡೋಣ, ಸುಮ್ನೆ ಏನೋ ಮೀಟಿಂಗ್ ಕರೆದ್ರು ಹೋಗೋಣ, ಕುತ್ಕೊಳ್ಳೋಣ, ನಿದ್ದೆ ಬರ್ತೈತೆ ಸ್ವಲ್ಪ ಆಕಳಿಸ್ಬಿಟ್ಟು ಒಂದ್ ಕಪ್ ಟೀ ಕುಡ್ಕೊಂಡು ಹೋಗ್ಬಿಡೋಣ ಅನ್ನೋದಲ್ಲ. ಅಲ್ಲಿ ಕುತ್ಕೊಂಡು ನಾವು ಹೋದ್ಮೇಲೆ ನನ್ನ ಮಗು ಈ ವರ್ಷ ಮುಗಿಯುತ್ತೆ, ನನ್ ಮಗು ಈ ಈ ಸಾರಿ ಏಳನೇ ಕ್ಲಾಸ್ ಮುಗಿಯುತ್ತೆ, ಮುಂದೆ ಬರೋ ಮಕ್ಳಿಗಾದ್ರೂ ನಾವ್ ಏನಾರ ಮಾಡ್ಬೇಕಲ್ಲ. ನನ್ ಮಗು ನಾಲ್ಕನೇ ಕ್ಲಾಸ್ ಐತಿ, ನಾಲ್ಕನೇ ಕ್ಲಾಸಿಂದ ಇನ್ನೂ ಮೂರ್ ವರ್ಷ ನನ್ ಮಗ ಇಲ್ಲೇ ಓದ್ತಾನ, ಅವನಿಗೆ ಏನ್ ಮಾಡಕ್ ಸಾಧ್ಯ? ನಮ್ ಕೈಲಂತೂ ಸಾಧ್ಯ ಇಲ್ಲ. ನಾನು ವೈಯಕ್ತಿಕವಾಗಿ ನೀವಾಗ್ಲಿ ನಾವಾಗ್ಲಿ ತಂದು ಕೊಡಕ್ ಸಾಧ್ಯ ಇಲ್ಲ. ಆದ್ರೆ ನಾವು ಸಮಾಜದ ಜೊತೆ ಸೇರಿದಾಗ ನಮ್ಗೆ ಯಾರೋ ಒಬ್ರು ಗೊತ್ತಿರ್ತಾರ, ಕೇಳಿದ ತಕ್ಷಣ ದಾನ ಕೊಡಕ್ ತಯಾರಿರ್ತಾರ. ಅಂತವ್ರ ಹತ್ರ ನಮಗಾಗಿ ನಮ್ಮ ಸ್ವಂತ ಕೇಳಕ್ ಮುಜುಗರ, ಆದ್ರೆ ಒಂದ್ ಶಾಲೆ ಕೇಳಕ್ ಮುಜುಗರ ಅಲ್ಲ, ಅದೊಂದ್ ಹೆಮ್ಮೆ, ನಮ್ಮ ಮಕ್ಳಿಗಿಂತ ಮಾಡೋಣ ಅಂತ. ಅದು ಚಿಕ್ಕದೇ ಇರ್ಲಿ ದೊಡ್ಡದೇ ಇರ್ಲಿ, ಅದ್ರ ಬಗ್ಗೆ ವಿಚಾರ ಮಾಡ್ಬೇಡಿ. ನಾವು ಕೊಡ್ತಾ ಇರುವಂತ ಕಾಣಿಕೆ ಅತ್ಯಮೂಲ್ಯ. ಚಿಕ್ಕದು ದೊಡ್ಡದು ಅನ್ನೋದ್ಕಿಂತ ಅದು ಅಮೂಲ್ಯವಾಗಿದ್ದು ಅಂತ. ಒಂದು ಶಾಲೆಗೆ ನಾವು ಸಣ್ಣದೊಂದು ಒಂದು ಕರ್ಟನ್ ಕೊಟ್ವಿ ಅಂದ್ರೆ ಅದು ಅಮೂಲ್ಯ, ಒಂದ್ ಬರೆಯುವಂತ ಬೋರ್ಡ್ ಕೊಟ್ವಿ ಅಂದ್ರೂ ಅದು ಅಮೂಲ್ಯ, ಇಡಕ್ ಒಂದ್ ನಾಲ್ಕು ಗಿಡ ಕೊಟ್ವಿ ಅಂದ್ರೂ ಅಮೂಲ್ಯ, ಅದಕ್ಕೊಂದ್ ಸಣ್ಣ ಗಿಡಕ್ಕೊಂದು ಪಾಟ್ ಕೊಟ್ವಿ ಅಂದ್ರೂ ಅದು ಅಮೂಲ್ಯನೇ. ಯಾಕಂದ್ರೆ ಅದಕ್ಕೆ ಬೆಲೆ ಇದೆ. ಪಾಲಕರು ಕೊಟ್ಟಿರುವಂತ ಪ್ರತಿಯೊಂದು ವಸ್ತುಗೂ ಬೆಲೆ ಇದೆ. ಪಾಲಕರು ತಂದ ಶಾಲೆಗೆ ಸೇರಿಸಿದಂತ ಪ್ರತಿಯೊಂದು ವಸ್ತುನು ಅತ್ಯಮೂಲ್ಯವಾಗಿದ್ದು ಆ ಎಸ್ ಡಿ ಎಂ ಸಿ. ಇವತ್ತು ನೀವ್ ಏನ್ ಮಾಡ್ರಿ, ಇಲ್ಲಿ ಒಂದ್ಸರಿ ನೋಡ್ರಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅಂತ. ಮುಂದೆ ನಿಮ್ಮ ಎಸ್ ಡಿ ಎಂ ಸಿ ಒಳಗೆ ನೀವು ಹೆಂಗ್ ಮಾಡಕ್ ಸಾಧ್ಯ, ಏನು ಕೊರತೆ ಇದೆ ಮೊದಲು ಕೇಳ್ಕೊಳ್ರಿ. ಪ್ರತಿ ವರ್ಷ ಎಸ್ ಡಿ ಎಂ ಸಿ ಒಂದು ಪ್ಲಾನ್ ಮಾಡುತ್ತೆ. ಎಸ್ ಡಿ ಎಂ ನಾವೇನ್ ಮಾಡ್ತೀವಿ, ಎಸ್ ಡಿ ಸಿ ಅಂತ ಒಂದು ಪ್ಲಾನ್ ಮಾಡ್ತೀವಿ, ಮೂರು ವರ್ಷಕ್ಕೆ ಒಂದು ಪ್ಲಾನ್ ಮಾಡ್ತೀವಿ. ಅಲ್ಲಿ ಎಸ್ ಡಿ ಎಂ ಸಿ ಅವ್ರು ಕುಂತು ಚರ್ಚೆ ಮಾಡ್ತಾರೆ, ನಮ್ಮ ಶಾಲೆಗೆ ಏನ್ ಬೇಕು, ನಮ್ ಗ್ರೌಂಡ್ ಬೇಕು, ನಮ್ ಗ್ರೌಂಡ್ ಅಲ್ಲಿ ನೀರು. ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಇಲಾಖೆಯ ವತಿಯಿಂದ ಸಂದರ್ಶಕರಾಗಿ ಆಗಮಿಸಿದಂಥ ಶ್ರೀಮತಿ ವಿಜಯ್ ಕಾಳಿ ಮುಚ್ಚಿ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಆ, ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳೇ, ನಾವು ಇನ್ನೊಬ್ರನ್ನ ಬೇಡ್ತೀವಲ್ಲ, ಅದು ನಮ್ ದೊಡ್ಡತನ. ದಯಮಾಡಿ ಯಾರು ಏ ನಾ ಯಾಕೆ ಬಿಡ್ಲಿ, ನನ್ನ ಲೆವೆಲ್ ಏನು ಅಂತ ತಿಳ್ಕೊಳಕ್ ಹೋಗುದು ತಪ್ಪಾಗುತ್ತೆ ಅನ್ನೋದು ನನ್ನ ನನ್ನ ಒಂದು ಅಭಿಪ್ರಾಯ. ನಾವು ಇನ್ನೊಬ್ರನ್ನ ಬೇಡ್ತೀವಲ್ಲ, ನಾವು ಸಣ್ಣವರಾಗೇ ಇನ್ನೊಬ್ರನ್ನ ಬೇಡಿರ್ತೀವಿ, ಅದು ನಮ್ ದೊಡ್ಡತನ ಅನ್ನೋದು ಸೂಚಿಸ್ತದೆ. ನಾವು ನಮ್ಮ ಸ್ವಾರ್ಥಕ್ಕಾಗಿ ಬೇಡ್ತಾ ಇಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ, ಸಾವಿರಾರು ಮಕ್ಕಳಿಗೆ ಅನುಕೂಲ ಆಗ್ಲಿ ಅನ್ನೋ ಸಲುವಾಗಿ ಬೇಡ್ತಾ ಇದ್ದೀವಿ. ಸೊ ಈಗ ನೀವು ಕುಂತಂತ ಹಾಲ್ ನಾವು ಮತ್ತೆ ಇಲ್ಲಿ ಒಬ್ರು ಸರ್ ಇದ್ರು, ಅವ್ರಿಗೆ ಅವ್ರು ಕೂಡಿ ವಿಚಾರ ಮಾಡಿದ್ವಿ. ಇದ್ರಾಗೆಲ್ಲ ಡೆಸ್ಕ್ಟಾಪ್ ಮಾಡಿಬಿಟ್ಟಿದ್ವಿ. ಇದನ್ನ
ಬರ್ರಿ.
ಇದೆಲ್ಲ ನಮ್ಗೆ ಯಾವ್ದು ಬೇಡಲ್ಲ ಅದ್ರಾಗ ಹಾಕ್ಬಿಟ್ಟಿದ್ವಿ. ಬೇರೆ ಬೇರೆ ಸ್ಕೂಲ್ಸ್ ನೋಡ್ತಿದ್ವಿ, ದೊಡ್ಡ ದೊಡ್ಡ ಹಾಲ್ ಇರ್ತಿತ್ತು. ನಮ್ school ನಮ್ದು ಒಂದು ಹಾಲ್ ಮಾಡೋಣ ಅಂತೇಳಿ ನಾವು ವಿಚಾರ ಮಾಡಿದ್ವಿ. ನಾನು ವಿಚಾರ ಮಾಡಿದ್ದೆ ಹೆಂಗ್ ಮಾಡೋಣ ಅಂತೇಳಿ. ಇಲ್ಲಿ ಕಲಿತು ಇರ್ತಾರಲ್ಲ ಹುಡುಗರು ಭಾಳ, ಸುಮಾರು ಹದಿನಾರು ವರ್ಷ ಆತು ಈ ಶಾಲೆಯಲ್ಲಿ ಬಂದ ನಾನು. ಈಗ ಅವರೆಲ್ಲ ಒಂದು ಒಳ್ಳೆ ಒಳ್ಳೆ ಹುದ್ದೆದಾಗ ಅದಾರ. ಸ್ಕೂಲ್ಗೆ ಏನಾರು ನಿಮ್ಗೆ ಎಷ್ಟು ಆದಷ್ಟು ಒಂದು ದೇಣಿಗೆ ಕೊಡ್ರಪ್ಪ ಅಂತ ಕೇಳಿದ್ವಿ. ಒಬ್ಬ ಫ್ಯಾನ್ ಕೊಟ್ಟ, ಒಂದ್ ಆರು ಫ್ಯಾನ್ ಕೊಟ್ಟ, ಒಂದ್ ಟ್ಯೂಬ್ಲೈಟ್ ಕೊಟ್ಟ. ಸರ್ ಪೇಂಟಿಂಗ್ ಬೇಕಾದ್ರೆ ನಾನು ಒಂದ್ ಎರಡ್ ಸಾವಿರ ತಗೋರಿ, ಒಂದ್ ಸಾವಿರ ತಗೋರಿ ಅಂತ ಕೊಟ್ರು. ಸೊ ಅದನ್ನ ಏನ್ ಮಾಡಿದ್ವಿ ನಾವು, ಪೇಂಟಿಂಗ್ ಮಾಡಿಸಿದ್ವಿ. ಆಮೇಲೆ ನೆಕ್ಸ್ಟ್ ಫ್ಯಾನ್ ಕಲ ಕುಣಿಸಿದ್ವಿ, ಎಲ್ಲ ಟ್ಯೂಬ್ಲೈಟ್ ಕುಣಿಸಿದ್ವಿ, ಆದ್ರೆ ಟಿವಿ ಇಡಾಕ ಒಂದು ವ್ಯವಸ್ಥೆ ಮಾಡಿದ್ವಿ. ಸೊ ಈ ತರ ನೀವು ಮನಸ್ಸು ಮಾಡಿದ್ರೆ ಆಗ್ತದೆ. ಈ ಅವರ ಒಂದು ಆ, ಒಂದು ದೇಣಿಗೆಯಿಂದ ತಾವೆಲ್ಲ ನಾವೆಲ್ಲ ಕುಂತಿದ್ದೇವೆ. ಇಲ್ಲ ಅಂತಂದ್ರೆ ನಾವಿಲ್ಲಿ ಬೇರೆ ರೂಮ್ದಾಗ ಕುಂದಿರ್ಬೇಕಾಗ್ತದೆ. ನೀವು ಮನಸ್ಸು ಮಾಡಿದ್ರೆ ಸಾಧ್ಯ ಇದೆ ಅನ್ನೋದನ್ನ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಮೊನ್ನೆ ಗ್ಯಾದರಿಂಗ್ ಆಯ್ತು ನಮ್ದು. ಇವತ್ತು ಬೆಳಿಗ್ಗೆನೆ ಫೋನ್ ಬಂದಿತ್ತು, ಡವಳಿಯವರೇ ಒಂದ್ ಫೋನ್ ಬಂದಿತ್ತು, ಸರ್ ವಿಡಿಯೋ ಭಾಳ ಚೆನ್ನಾಗಿ ಮಾಡಿದಿರಿ, ಹೆಂಗ್ ಮಾಡಿದಿರಿ, ಅಗದಿ ಪ್ರೊಫೆಷನಲಿಸ್ಟ್ ವಿಡಿಯೋ ಮಾಡ್ಯಾರಲ್ಲ ಹಂಗ್ ಮಾಡಿರಿ ಅಂತ ಕೇಳಿದ್ರು. ನಾನು ಅವ್ರದ್ದೊಂದು YouTube ಚಾನಲ್ ಇದೆ, ಆ Hiriyarakiriyara jagattu ಅಂತೇಳಿ, ಡವಳಿ ಅಂತೇಳಿ, ವಿನಾಯಕ್ ಡವಳಿ ಅಂತೇಳಿ, ಅವ್ರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಕೋರ್ತಾ, ಆ ವಡಗಾಂವ್ ಐದು ನಂಬರ್ ಶಾಲೆಯಿಂದ ನನ್ಗೆ ಫೋನ್ ಬಂದಿತ್ತು ಬೆಳಿಗ್ಗೆನ, ಯಾಕೆ ಹಚ್ಚಾರಪ್ಪ ಅಂತ ಕೇಳಿದೆ. ಸರ್ ನೀವು ಗ್ಯಾದರಿಂಗ್ ವಿಡಿಯೋ ಭಾಳ ಚೆನ್ನಾಗಿ ಮಾಡ್ರಿ, ಯಾರು ಮಾಡ್ರಿ? ಎಸ್ ಡಿ ಎಂ ಸಿ ಸದಸ್ಯರು ಮಾಡ್ಯಾರ ಅಂತ ನಾನು ಅವ್ರಿಗೆ ಆಶ್ಚರ್ಯ ಆತ್, ಏನ್ ಸರ್ ಏನ್ ಹೇಳತ್ತಾರೆ ಅಂದ್ರು. ಇಲ್ರಿ, ನಮ್ದು ಯಾರು ನಮ್ಮ ಸ್ಕೂಲ್ದಾಗ ಏನಾರು ಫಂಕ್ಷನ್ ಇದ್ರ ಅವ್ರ ಮಕ್ಳು ಕೂಡ ಇಲ್ಲೇ ಓದ್ತಾ ಇದಾರ, ಅವ್ರದೇ ಒಂದು ಒಂದ್ ಏನಿದೆ YouTube ಚಾನಲ್ ಇದೆ, ಅವರ ವಿಡಿಯೋ ಮಾಡ್ಯಾರ ಅಂತ ಹೇಳಿದ್ರು. ಖುಷಿ ಆಯ್ತು. ಮತ್ತೊಂದ್ ಸಣ್ಣ ಘಟನೆ ಆಯ್ತು. ನಮ್ಮ ಸಂಜು ಗುಂಜಿಕರ್ ಸರ್ ಅವರು ನಮ್ ಯಾರು ಟೀಚರ್ಸ್ ಅನ್ನು ಬಿಟ್ಕೊಡ್ಲಿಲ್ಲ. ಅವ್ರು ನಮ್ಮ ನಮ್ಮ school ಟೀಚರ್ಸ್ ಅಂತೇಳಿ ಅವ್ರು ಪಬ್ಲಿಕ್ ಒಬ್ರು ಪಾಲಕರು ತಕರಾರು ಮಾಡಿದ್ರು. ಸೊ ಅವರು ಅವರು ಬಹಳಷ್ಟು ಬಿಸ್ನೆಸ್ ಇರ್ತದೆ, ಆ ಅವ್ರ ಬಿಸ್ನೆಸ್ ಬಿಟ್ಟು ತಮ್ಮ ಒಂದು ದಿನದ ವ್ಯವಹಾರವನ್ನು ಬಿಟ್ಟು ಬಂದು ನಮ್ಮ ಶಾಲೆ ಸಿಬ್ಬಂದಿ ತೊಂದರೆ ಆಗದಂತೆ ನಿಂತ ಆ ಸಮಸ್ಯೆಯನ್ನು ಬಗೆಹರಿಸಿದ್ರು. ಲೋಹಿತ್ ಉಪ್ರಿ ಅವರು ಕೂಡ ಒಂದು ದಿನಪೂರ್ತಿ ಆ ಗ್ಯಾದರಿಂಗ್ ಯಾವುದೂ ತೊಂದರೆ ಆಗದಂತ ಅವರು ಕೂಡ ನಿಂತಿದ್ರು. ಸೊ ಇಂಥ ಒಂದು ಎಸ್ ಡಿ ಎಂ ಸಿ ನಮ್ಮ ಭಾಗ್ಯ. ಸೊ ಟೀಚರ್ಸ್ ಯಾರು ಬಿಟ್ಕೊಡೋದಿಲ್ಲ, ಅದು ನಮ್ಗೆ ಹೆಮ್ಮೆ ಪಡುವಂತ ವಿಷಯ ತಮ್ಮ ಮುಂದೆ ನಾನು ಹೇಳಿದ್ದೀನಿ. ಆ, ಈಗ ಮುಂದಿಂದಾಗಿ ನಮ್ಮ ಶಾಲೆಯ ಪಾಲಕ ಯಾರು ಎಸ್ ಡಿ ಎಂ ಸಿ ಅವ್ರು ಮಾತಾಡೋದ್ರೆ ದಯಮಾಡಿ
ನಿಮ್ ಏನಾರು ಅಭಿಪ್ರಾಯ ಇದ್ರೆ ಹಂಚ್ಕೊಳ್ಳಿ.
ಬ್ಯಾಂಕ್ ಅವ್ರು ಕೊಡ್ತಾರ ಮತ್ತೆ ನೀವು ಮಾತ್
ನೀವು ನೀವು ಅಷ್ಟೇ ಎಸ್ ಡಿ ಎಂ ಸಿ ಇಪ್ಪತ್ನಾಲ್ಕು ಜನ ಸದಸ್ಯರಿದ್ದಾರಲ್ಲ, ಒಂದು ಲೆಟರ್ ಬರ್ದ್ಬಿಟ್ಟು ನಮ್ಮ ಮಗುಗೆ ಇದು ಅವಶ್ಯಕತೆ ಐತೆ ನಮ್ಮ ಶಾಲೆಗೆ ಅಂತ ಬರ್ಕೊಟ್ರೆ ಅವರು
ಅವ್ರ school ಎಷ್ಟು ಹುಡುಗರು ಎಷ್ಟು?
ಅದು ಸಂಖ್ಯೆಗೆ ಸಂಬಂಧ ಅದಕ್ಕೆ ಒಂದು ಲೆಟರ್ ಕೊಡ್ರಿ.
ಕೊಡ್ತಾರೆ. ಬ್ಯಾಂಕಿಂದ
ಹಾ, ಆಯ್ತು.
ಕೊಡ್ತಾರೆ. ಈಗ ಒಂದ್ ಎರಡ್ ಮೂರ್ ಸರಿ
ಮಾಡ್ಬೇಕಂತ ಮಾಡ್ತಿರ್ತಾರೆ. ನೀವು ಲೆಟರ್ ಕೊಟ್ರೆ ನಿಮ್ಗೆ ಒಂದು ಕಂಪ್ಯೂಟರ್ ಕೊಡತ್ತಾರ. ನಾವು ಕೆಲವೊಂದಷ್ಟು ಕಂಪ್ಯೂಟರ್ಸ್ ನಮ್ಮ school ಪಾರ್ಕ್ ಮಾಡ್ಯಾರ ಎಲ್ಲ. ಈಗ ಒಂದ್ ಸೈಕಲ್ ಅಂದ್ರೆ ಸುಮಾರು ನಿಮ್ಗೆ ಗೊತ್ತೈತಿ ಎಷ್ಟು ರೇಟ್ ಅಂತೇಳಿ. ಏಳು ಸಾವಿರದಿಂದ ಚಾಲೂನ ಆಗ್ತಾವ, ಐದು ಸಾವಿರದಿಂದ ಚಾಲೂ ಆಗ್ತಾವ. ಸೊ ಅದು ಸೇಫ್ಟಿ ಸಲುವಾಗಿ ಅಲ್ಲಿ ಹೊರಗೂ ಕೂಡ ನಾವು ಒಂದು ಸಿ ಸಿ ಕ್ಯಾಮ್ರಾ ಕುಂದಿರ್ತೀವಿ. ಮತ್ತು ಬರ್ತಡೇ ಸಲುವಾಗಿ ಯಾರು ಬರ್ತಡೇ ಇರ್ತಲ್ಲ ಮಕ್ಕಳದ, ನಾವು ಒಂದು ಪ್ಲಾಂಟ್ ತೊಗೊಂಬರಕ್ಕೆ ಚಾಕ್ಲೇಟ್ಸ್ ಅವು ಇಲ್ಲ ಒಂದು ಪ್ಲಾಂಟ್. ಆ ಹುಡುಗರು ಒಂದು ಇಪ್ಪತ್ತು ರೂಪಾಯಿ ಕೊಡ್ತಾವ. ಯಾರಿಗೂ ಅಷ್ಟು ಕೊಡೋಕಲ್ಲ, ನಮ್ಮ school ವತಿಯಿಂದ ಹಾಕಿರ್ತೇವೆ. ಗಿಡ ಪರ್ಚೇಸ್ ಮಾಡ್ತೇವೆ, ಒಂದು ಗಾರ್ಡನ್ ಮಾಡ್ಬಿಟ್ಟೇವೆ, ಗಾರ್ಡನ್ ಟೈಪ್ ಹಿಂದೂ ಗಿಡ ಬೆಳೆಸ್ತೀವಿ. ಸೊ ಈ ಥರ ನಾವು ಶಾಲೆಯನ್ನು ಎಸ್ ಡಿ ಎಂ ಸಿ ಸಹಯೋಗದಿಂದ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಿದ್ದೀವಿ. ನಮ್ಮ school ಆಫೀಸ್ ನೋಡ್ರಿ ಅಂತೇಳಿ ಒಂದು ಸಣ್ಣದಾಗಿ ನಾವು ಒಂದು ಪ್ರಯತ್ನ ಮಾಡಿದ್ದೀವಿ, ಒಂದು ಪರಿಸ್ಥಿತಿ ಕರ್ಕೊಂಡಿದ್ದೀವಿ. ಆ, ತಾವೆಲ್ಲ ನಮ್ಮ ಶಾಲೆಗೆ ಆ, ನಮ್ಮ ಶಾಲೆನ ನೋಡ್ಲಿಕ್ಕೆ, ನಮ್ಮ ಶಾಲೆ ಎಸ್ ಡಿ ಎಂ ಸಿ, ನಮ್ಮ ಶಾಲೆ ಸುಧಾರಣಾ ಸಮಿತಿ, ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು ಅವ್ರು ಮಾಡಿದಂಥ ಕೆಲಸ ನೋಡ್ಲಿಕ್ಕೆ ಆಗಮಿಸಿದ್ವಿ ಆಗಮಿಸಿದಿರಿ, ಎಲ್ಲ ನೋಡಿದಿರಿ, ತಾವೆಲ್ಲ ಸಂತೋಷ ಪಟ್ರಂತೇಳಿ ನಾನು ಭಾವಿಸ್ಕೊತೇನೆ.
ನಾ ಹೇಳ್ತೀನಿ ಸರ್.
ನಮ್ಮ ಶಾಲೆಗೆ ಬಂದಿದ್ದಕ್ಕಾಗಿ ನಮ್ಮ ಶಾಲೆಯ ನಮ್ಮ ಒಂದು ಕ್ಲಾಸ್ ಕ್ಲಸ್ಟರ್ನ ಸಿ ಆರ್ ಪಿ ಅವರು ಆಗಿರ್ಬೋದು, ಇಲಾಖೆ ವತಿಯಿಂದ ಆಗಮಿಸಿದಂಥ ಕಾಳಿಮಿರ್ಚಿ ಮೇಡಮ್ ಆಗಿರ್ಬೋದು, ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರ ಪರವಾಗಿ ತಮಗೆಲ್ಲ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.